ಇದು ನೋಡಿ.
Hi friends, welcome back to my channel. ಹಾಗೆ ಇವತ್ತಿನ ವ್ಲಾಗ್ ಉಂಟಲ್ಲ, Marriage ಇದ್ದು ಮತ್ತು ಬ್ರೈಡ್ ಟು ಬಿದ್ದು ನಾವು ಎರಡು ವಿಡಿಯೋವನ್ನು ಒಟ್ಟಿಗೆ ಮಾಡಿ ಹಾಕ್ತಾ ಇದ್ದೇವೆ. ಮತ್ತು ಎಲ್ಲವನ್ನು ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಆಯಿತಾ. ಹಾಗೆ ಉಂಟಲ್ಲ, ಬ್ರೈಡ್ ಟು ಬಿಗೆ ನಾನು ಹೋಗಲಿಲ್ಲ, ಅತ್ತಿಗೆ ಹೋಗಿದ್ದರು. ಅವ್ರ ಹತ್ರ ಹೇಳಿದ್ದೆ, ಸಬ್ಸ್ಕ್ರೈಬರ್ನವರು ಕಮೆಂಟ್ ಮಾಡ್ತಾ ಇದ್ದಾರೆ ಮತ್ತು ಮೆಸೇಜ್ ಎಲ್ಲ ಮಾಡ್ತಾ ಇದ್ದಾರೆ, ಅವರಿಗೆ ಬೇಕಾಗಿ ಒಂದು ಕ್ಲಿಪ್ಪು ಕೊಡು ಅಂತ ಹೇಳಿದ್ದೆ. ಹಾಗೆ ಅವಳು ಹೋಗುವಾಗ ಉಂಟಲ್ಲ, ಸ್ವಲ್ಪ ಕ್ಲಿಪ್ಪನ್ನೆಲ್ಲ ತೆಗೆದಿದ್ದಾಳೆ ನೋಡಿ ಅಂತೆ. ಎರಡು ಕೇಕ್ ಕೊಟ್ಟಿದ್ರು ಅವರು, ಅಂದರೆ ಸರ್ಪ್ರೈಸ್ ಆಗಿ ಮಾಡಿದ್ದಾಯ್ತಾ, ಸರ್ಪ್ರೈಸ್ ಆಗಿ ಬ್ರೈಡ್ ಟು ಬಿ ಮಾಡಿದರು. ಹಾಗೆ ಒಬ್ಬೊಬ್ಬರ ಮನೆಯಿಂದ ಕೂಡ ಉಂಟಲ್ಲ, ಅಲ್ಲಿ ತುಂಬ ಜನ ಇದ್ರಲ್ಲ, ಅವರ ಒಬ್ಬೊಬ್ಬರ ಮನೆಯಿಂದ ಕೂಡ ಸ್ನ್ಯಾಕ್ಸನ್ನು ಮಾಡಲಿಕ್ಕೆ ಇತ್ತು. ಹಾಗೆ ತುಂಬ ವೆರೈಟಿ ಆಯ್ತಾಗ, ಒಬ್ಬರು ಮಾಡಿದರೆ ಒಂದು ವೆರೈಟಿ, ಎರಡು ವೆರೈಟಿ ಮಾತ್ರ ಅಲ್ಲ, ಇದು ತುಂಬ ವೆರೈಟಿ ವೆರೈಟಿಯಾಗಿತ್ತು ನೋಡಿ ಅಂತೆ, ಏನೆಲ್ಲ ಇತ್ತು ಅಂತೆಲ್ಲ ಹೇಳಿ. ಹಾಗೆ ಅವಳನ್ನೆಲ್ಲ ಕರೆದು ಕೇಕೆಲ್ಲ ಕಟ್ಟೆಲ್ಲ ಮಾಡಿಸಿದ್ರು. ಮತ್ತು ಕೇಕ್ ಕಟ್ ಮಾಡೋದೇನು ನಾನು ಹಾಕಲಿಲ್ಲ, ಕ್ಲಿಪ್ ಹಾಕಲಿಲ್ಲ ಆಯಿತಾ. ನೋಡಿ, ಆದಮೇಲೆ ಕೇಕೆಲ್ಲ ಕಟ್ ಮಾಡಿ ಆದಮೇಲೆ ಅವರು ನೈಟು ಒಂದು 10 o'clock ಆಗುವಾಗ ಮನೆಗೆ ಹೋದ್ರು ಆಯಿತಾ. ಕಾಣುವಾಗಲೇ ಆಸೆ ಆಗ್ತದಲ್ಲ, ಏನೆಲ್ಲ ಉಂಟು, ಫುಲ್ ವೆರೈಟಿ ವೆರೈಟಿ ಇತ್ತು. ನೆಕ್ಸ್ಟ್ ಡೇ ಉಂಟಲ್ಲ, ನಾನು ಆದಮೇಲೆ ನೆಕ್ಸ್ಟ್ ಡೇದು ಮನೆಯಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಉಂಟಲ್ಲ, ಇವತ್ತು ಮಾರ್ನಿಂಗ್ ಮೈದಾದ ದೋಸೆ ಮಾಡಿದ್ದೇನೆ. ಅಂದರೆ ಈಸಿ ಕೂಡ ಅಲ್ವಾ ಮಾರ್ನಿಂಗ್ ಮಾಡೋದು ಕೂಡ ಅದು. ಹಾಗೆ ಬೇಗನೆ ಮಾಡಿದ್ವಿ, ಅಕ್ಕಿಯನ್ನು ಹಾಕಲಿಕ್ಕೆ ಮರೆತು ಹೋಗಿತ್ತು ನೈಟ್, ಅದಕ್ಕೆ ಬೇಕಾಗಿ ಲಾಸ್ಟಿಗೆ ನಾವು ಮೈದಾ ದೋಸೆ ಮಾಡಿದ್ವಿ. ಮತ್ತು ನನ್ನ ಅಮ್ಮನದ್ದು ಕೂಡ ಫೇವ್ರೆಟ್ ಆಯಿತಾ ಈ ದೋಸೆ. ಹಾಗೆ ನಾನು ಬೇಗ ಬೇಗ ಮಾಡ್ತಾ ಇದ್ದೇನೆ, ಅಂದರೆ ಇವತ್ತು ಬೇಗ ರೆಡಿಯೆಲ್ಲ ಆಗಿ ಮದುವೆಗೆಲ್ಲ ಹೋಗಬೇಕಲ್ಲ. ಫಸ್ಟ್ ಅಂದ್ಕೊಂಡೆ ಬೇಗ ಎಲ್ಲ ಆದರೆ ಉಂಟಲ್ಲ ಸಾರಿ ಎಲ್ಲ ಉಟ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮತ್ತೆ ಆಯಿತು, ಈ ಸಾರಿ ಉಟ್ಕೊಂಡು ನಾನೊಬ್ಬಳೇ ಹೋಗೋದು ಮ್ಯಾರೇಜಿಗೆ, ನಾನು ಮತ್ತು ನನ್ನ ಮಗಳು ಮಾತ್ರ ಹೋಗೋದು, ಅಮ್ಮ ಕೂಡ ಬರ್ತಾ ಇಲ್ಲ. ಹಾಗೆ ಬಸ್ಸಲ್ಲಿ ಹೋಗಬೇಕಲ್ಲ, ಇವಳನ್ನು ಹಿಡ್ಕೊಂಡು ಹೇಗೆ ಬಸ್ಸಲ್ಲಿ ಎಲ್ಲ ಈ ಸಾರಿ ಎಲ್ಲ ಉಟ್ಕೊಂಡು ಹೋಗೋದು ಅಂತ ಹೇಳಿ ಮತ್ತು ನಾನು ಪ್ಲ್ಯಾನ್ ನಂದು ಚೇಂಜ್ ಮಾಡಿದೆ. ಮತ್ತು ನೋಡಿ, ನನ್ನ ಮಗಳಿಗೆ ಕೂಡ ನಾನೀಗ ಕೊಡ್ತಾ ಇದ್ದೇನೆ, ಅವಳೇ ತಿನ್ನಲಿ ಅಂತ ಹೇಳಿ ಕೊಟ್ಟದಾಯ್ತಾ. ಈಗ ಉಂಟಲ್ಲ ಈ ಮಳೆಗಾಲದಲ್ಲಿ ಏನು ಅಂತ ಗೊತ್ತಿಲ್ಲ, ನೊಣ ಜಾಸ್ತಿ ಉಂಟಾಯ್ತಾ.
ಮತ್ತು ನೋಡಿ, ನಾನಿವತ್ತು ಮೆಹಂದಿ ಕೂಡ ಇಟ್ಟಿದ್ದೇನೆ. ನಿನ್ನೆ ನೈಟ್ ಮೆಹಂದಿ ಇಟ್ಟದ್ದು, ಸ್ವಲ್ಪ ಲೇಟಾಗಿದೆ ಮೆಹಂದಿ ಎಲ್ಲ ಇಡಲಿಕ್ಕೆ. ಜಸ್ಟ್ ಸಿಂಪಲಾಗಿ ಇಡುವ ಅಂತ ಹೇಳಿ ಇಟ್ಟದ್ದು. ಹಾಗೆ ನಾನು ತೋರಿಸ್ತಾ ಇರುವಾಗ ನನ್ನ ಮಗಳು ಕೂಡ ತೋರಿಸಮ್ಮ, ನಂದು ಕೈ ತೋರಿಸು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಬೇಕಾಗಿ ಅವಳದು ಕೂಡ ತೋರಿಸಿದ್ದೇನೆ ನೋಡಿ. ಹಾಗೆ ರೆಡಿಯೆಲ್ಲ ಆಗಿ ಉಂಟಲ್ಲ, ನಾನು ಹೋದೆ, ಅಂದರೆ ಬೀಚ್ ರೋಡಿಗೆ ಹೋದದ್ದಾಯ್ತಾ. ಮದುವೆ ಇರೋದು ಆಲಡ್ಕ ಹಾಲಲ್ಲಿ, SS ಹಾಲಲ್ಲಿ ಇತ್ತು. ಆದರೆ ನನ್ನ ಅತ್ತಿಗೆ ಅವರಿಗೆ ಸಾರೆಲ್ಲ ಉಡಿಸ್ಲಿಕ್ಕಿತ್ತು, ಅದಕ್ಕೆ ಬೇಕಾಗಿ ನಾನು ಬೀಚ್ ರೋಡಿಗೆ ಹೋದೆ. ಹಾಗೆ ಸಾರೆಲ್ಲ ಉಡಿಸಿ ನಾವು ಬಂದ್ವಿ ಆಯಿತಾ. ತುಂಬ ರಶ್ ಇತ್ತು. ಅಂದರೆ 3 Marriage ಆಯಿತಾ, 2 ಅಂದರೆ ಇಬ್ಬರು ಗಂಡು ಮಕ್ಕಳದ್ದು Marriage ಒಂದು ಮನೆಯಲ್ಲಿ, ಹಾಗೆ ಇಬ್ಬರು ಬೇರೆ ಬೇರೆ ಕಡೆಯಿಂದ ಹೆಣ್ಮಕ್ಳಲ್ಲ, ಹಾಗೆ 3 ಮದುವೆ. ಹಾಗೆ ತುಂಬ ರಶ್ ಇತ್ತು. ಹಾಗೆ ನಾವು ಸೀದಾ ಒಳಗೆ ಬಂದು ನಾವು ಫಸ್ಟ್ ಊಟ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ನಂದು ನೋಡಿ ಅಂತೆ ಪೀಸ್ ಯಾವ ಪೀಸ್ ಸಿಕ್ಕಿತು ಅಂತ ಹೇಳಿ. ನೆಕ್ಕಿದ್ದು ಪೀಸ್ ಸಿಕ್ಕಿದಾಯ್ತಾ ನನಗೆ ಇವತ್ತು. ಮತ್ತು ನನಗೆ ಆಲ್ಮೋಸ್ಟ್ ನಾನು ಯಾವ ಮ್ಯಾರೇಜಿಗೆ ಹೋದರೂ ಕೂಡ ಉಂಟಲ್ಲ, ನನಗೆ ಅದೇ ಸಿಗುದಾಯ್ತಾ. ಮತ್ತು ನೋಡಿ ತುಂಬ ಜನ ಇದ್ದರು. ಇನ್ನೊಂದು ಬ್ರೈಡ್ ಇದು ಉಂಟಲ್ಲ, ಗ್ರೂಮ್ ಕೂಡ ಬಂದಾಯಿತು. ಹಾಗೆ ನೋಡಿ ಅಂತ ಅವರದ್ದು ಹೇಗೆ ಉಂಟಂತ ಹೇಳಿ. ನೆಕ್ಸ್ಟ್ ನಮ್ಮ ಬ್ರೈಡಿದು ಲೆಹೆಂಗ ಎಲ್ಲ ನೋಡಿ ಹೇಗೆ ಉಂಟು ಅಂತೆಲ್ಲ ಹೇಳಿ. ತುಂಬ ಚಂದ ಉಂಟಲ್ಲ, ನನಗೆ ತುಂಬ ಇಷ್ಟ ಆಯ್ತಾಯ್ತಾ ಈ ಕಲರ್. ನಾನು ಹಾಗೆ ಅವಳ ಹತ್ರ ಹೇಳ್ತಾ ಇದ್ದೆ ಫುಲ್ ಹೀಗೆ ತಿರುಗು ಅಂತ ಹೇಳಿ. ಆಗ ಏನು ನಮ್ಮ ಮಕ್ಕಳಿದ್ದಾರಲ್ಲ ಬಿಡ್ತಾನೆ ಇರಲಿಲ್ಲ ಆಯಿತಾ. ಮತ್ತು ಫುಲ್ ಡೆಕೋರೇಷನ್ ಎಲ್ಲ ತುಂಬ ಚಂದ ಮಾಡಿದ್ದಾರೆ. ಈಗ ನಮ್ಮದು ಕೂಡ ಬ್ರೈಡನ್ನು ಮೇಲೆ ಸ್ಟೇಜ್ಗೆ ಹೋಗಲಿಕ್ಕೆ ಹೇಳ್ತಾ ಇದ್ರು. ಗ್ರೂಮ್ ಬರ್ತಾನೆ ಅಂತ ಹೇಳಿ, ಮದುಮಗ ಬರ್ತಾನೆ, ನೀವು ಫಸ್ಟ್ ಅವಳನ್ನು ಕರ್ಕೊಂಡು ಹೋಗಿ ಅಂತ ಹೇಳಿ. ನೋಡಿ ನಾವೆಲ್ಲ ಬಂದ್ವಿ, ಮೇಲೆ ಬಂದ್ವಿ. ಮತ್ತೆ ಅಲ್ಲಿ ಫೋಟೋಸ್ ಎಲ್ಲ ಫಸ್ಟಿಗೆ ಫೋಟೋಸ್ ಎಲ್ಲ ತೆಗಿತಾ ಇದ್ರು ಅವಳದ್ದು ನೋಡಿ ಅಂತೆ. ಈಗೆಲ್ಲ ಫುಲ್ ಹೀಗೆ ಅಲ್ವಾ, ನಾವೆಲ್ಲ Marriage ಆಗುವಾಗ ಹೀಗೇನಿರಲಿಲ್ಲ. ಹಾಗೆ ಗ್ರೂಮ್ ಕೂಡ ಬಂದ ನೋಡಿ.
ಶಮ್ಮಸ್ ವಾಹನ ಬಿಡಿಕೋಲ್ಲ.
ನೆಕ್ಸ್ಟ್ ಉಂಟಲ್ಲ ನೋಡಿ, ಹಾಡೆಲ್ಲ ಹಾಡಿ ಆಯಿತು. ಹಾಡಿ ಆದಮೇಲೆ ಉಂಟಲ್ಲ ಫೋಟೋಗ್ರಾಫರ್ ಹೇಳ್ತಾ ಇದ್ದರು ವೀಡಿಯೋ ಎಲ್ಲ ತೆಗಿಲಿಕ್ಕೆಲ್ಲ. ಹಾಗೆ ಅವರು ಹೇಳ್ತಾ ಇದ್ದರು, ನೀವು ಏನೆಲ್ಲ ಮಾಡಲಿಕ್ಕುಂಟು ಅಂದರೆ ಫೋಟೋ ತೆಗಿಲಿಕ್ಕೆಲ್ಲ ಉಂಟಲ್ಲ, ಕರೆಕ್ಟ್ ನಮಗೆ ಫೋಸ್ ಕೊಡಬೇಕು ಅಂತೆಲ್ಲ ಹೇಳಿ ಅವರಿಗೆ ಫೋಸ್ಗೆ ಹೇಳ್ತಾ ಇದ್ದರು. ಮತ್ತು ಇದು ನಮ್ಮ ಸಂಪ್ರದಾಯ ಆಯಿತಾ, ಈ ತಲೆಗೆ ಕೈ ಇಟ್ಟು ಒಂದು ಹೇಳಲಿಕ್ಕುಂಟು. ಅದು ಹೇಳಿ ಆದಮೇಲೆ ಹೆಣ್ಣಿನ ಮುಖವನ್ನು ನೋಡಲಿಕ್ಕೆ ನೋಡಿ, ಹೆಣ್ಣಿನ ಮುಖವನ್ನು ನೋಡಲಿಕ್ಕುಂಟು. ನೆಕ್ಸ್ಟ್ ಹಾರವನ್ನು ಬದಲಾಯಿಸುವುದು ಎಲ್ಲ ಉಂಟಾಯ್ತಾ. ಹಾಗೆ ಎಲ್ಲ ಆದಮೇಲೆ ಉಂಟಲ್ಲ, ಇನ್ನೊಂದು ಇದಿದೆ, ಪದ್ಧತಿ ಇದೆ ನಮ್ಮದು, ಹಾಲು ಕುಡಿಸೋದು. ಹಾಗೆ ಅದೆಲ್ಲ ಆದಮೇಲೆ ಅದೆಲ್ಲ ಆಗಲಿ ಅಂತ ಹೇಳಿ ಕಾಯ್ತಾಯಿದ್ರು ಫೋಟೋಗ್ರಾಫರ್. ನೋಡಿ ಒಂದ್ಸಲ ಫೋಟೋ ಎಲ್ಲ ಇದು ಮಾಡಿದಾಗ ಜೋರು ಬೊಬ್ಬೆಲ್ಲ ಕೇಳ್ತಾಯಿತ್ತು ಅವರದ್ದು. ಅಂದರೆ ಹುಡುಗನ ಫ್ರೆಂಡ್ಸ್ನವರು ಜೋರು ಬೊಬ್ಬೆಲ್ಲ ಹಾಕ್ತಾಯಿದ್ರು. ನೆಕ್ಸ್ಟ್ ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಆದಮೇಲೆ ಕೂಡ ಯಾರು ಕೂಡ ಹೋಗಲಿಲ್ಲ ಆಯಿತಾ, ಸ್ವಲ್ಪ ಜನ ಮಾತ್ರ ಹೋದದ್ದು, ಮತ್ತೆಲ್ಲ ಫ್ಯಾಮಿಲಿ ಇರುವುದಲ್ಲ. ನೆಕ್ಸ್ಟ್ ಈಗೆಲ್ಲ ಟ್ರೆಂಡ್ ಅಲ್ವಾ, ಸಿಗ್ನೇಚರ್ ಹಾಕೋದು, ಹೆಬ್ಬೆಟ್ಟು ಹಾಕಿಸೋದು, ಅದೆಲ್ಲ ಈಗೆಲ್ಲ ಫುಲ್ ಟ್ರೆಂಡ್ ಆಗಿದೆ. ಹಾಗೆ ನೋಡಿ ಅದೆಲ್ಲ ಆಗ್ತಾ ಉಂಟು. ಈಗ ನಮಗೆ ಕೂಡ ಆಸೆ ಆಗ್ತದೆ, ಈ ಟೈಮಲ್ಲಿ ನಾವು ಮದುವೆ ಆಗಬೇಕಿತ್ತು ಅಂತೆಲ್ಲ ಹೇಳಿ. ಮತ್ತು ನೋಡಿ ಮಳೆಲ್ಲ ಬಂತು, ಜೋರು ಮಳೆ ಬರ್ತಾ ಇತ್ತು, ಈಗ ಇಲ್ಲ ಆಯಿತಾ. ಹಾಗೆ ಮದುಮಕ್ಕಳು ಎಲ್ಲ ಅವರು ಊಟ ಮಾಡಲಿಕ್ಕೆ ಅಂತ ಹೇಳಿ ಹೋದರು. ಆಗ ನಾನು ಈ ಹಾಲ್ ಅಂದರೆ ಡೆಕೋರೇಷನ್ ಮಾಡಿದ್ದನ್ನು ಜಸ್ಟ್ ನಾನು ತೋರಿಸ್ತಾ ಇದ್ದೇನೆ ನೋಡಿ, ತುಂಬ ಚೆಂದ ಉಂಟಲ್ಲ.
ಮತ್ತು ನಾವಲ್ಲಿ ನಿಂತ್ಕೊಂಡುಂಟಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಮತ್ತು ನೋಡಿ ಬ್ರೈಡ್ ಬಂದಳು, ಮತ್ತು ಜಸ್ಟ್ ಒಂದು ವಿಡಿಯೋ ಎಲ್ಲ ಮಾಡ್ತಾ ಇದ್ದಾಳೆ ನೋಡಿ ಅಂತೆ. ಎಲ್ಲ ಫ್ಯಾಮಿಲಿಯವರೆಲ್ಲ ಸೇರಿ ಎಲ್ಲ ವಿಡಿಯೋ ಎಲ್ಲ ತಗೊಂಡ್ರು. ಹಾಗೆ ನೋಡಿ ಈಗ ವಾಪಸ್ಸು ಜೋರು ಮಳೆ ಬರ್ತಾ ಇತ್ತು. ಹಾಗೆ ಹೊರಗೆ ಬಂದಾಗ ಅದು ನೋಡ್ತಾ ಇದ್ದೆ ಆಯಿತಾ. ಮತ್ತು ನಾವು ಅಂದ್ಕೊಂಡ್ವಿ ಎಲ್ಲ ಆಯ್ತಲ್ಲ, ಆದಮೇಲೆ ನಾವು ಮನೆಗೆ ಹೋಗುವ ಅಂತ ಹೇಳಿ ನೋಡಿ ರಿಕ್ಷಾದಲ್ಲಿ ನಾನು ಮತ್ತು ನನ್ನ ಅತ್ತಿಗೆ ಹೋಗ್ತಾ ಇದ್ದೇವೆ. ಮತ್ತು ಮಕ್ಕಳು ಕೂಡ ಇದ್ದರು. ಅತ್ತಿಗೆ ಒಂದು ಚಿಕ್ಕ ಮಗು ಅಮ್ಮನ ಹತ್ರ ಹೋಗಿದೆ. ಹಾಗೆ ನೋಡಿ ನಾವು ಹೋಗ್ತಾ ಇದ್ದೇವೆ. ಫುಲ್ ನೋಡಿ ಅಂತೆ ಮಳೆ ಬಂದೆಲ್ಲ ರೋಡೆಲ್ಲ ಹೇಗೆ ಆಗಿದೆ ಅಂತೆಲ್ಲ ಹೇಳಿ. ಈ ಮೂಮೆಂಟ್ಸನ್ನು ತುಂಬ ಮಿಸ್ ಮಾಡ್ತೇವೆ. ಅಂದರೆ ವಾಪಸ್ ಇನ್ನೂ ಯಾರ್ದು ಈಗ ಸದ್ಯದಲ್ಲಿ ಇಲ್ಲ Marriage. ಹಾಗೆ ನಾನು ಹಿಂದೂ Marriage ಇಲ್ಲಿ ಬೀಚ್ ರೋಡಿಗೆ ಹೋಗಿ ಬೀಚ್ ರೋಡಿಂದ ಈಗ ಮನೆಗೆ ಹೋಗ್ತಾ ಇದ್ದೇನೆ. ನೆಕ್ಸ್ಟು ಮನೆಗೆ ಇಲ್ಲಿ ರೀಚ್ ಆಗುವ ಹತ್ತಿರ ಉಂಟಲ್ಲ, ಇದಿದೆ ಅಂಗಡಿ ಇದೆ. ಹಾಗೆ ಅಂಗಡಿ ಹತ್ತಿರ ಮಗಳು ಹೇಳಿದ್ಲು ಏನಾದರೂ ತೆಗೆದು ಕೊಡು ಅಮ್ಮ ಅಂತ ಹೇಳಿ. ಹಾಗೆ ಅವಳಿಗೆ ಬೇಕಾಗಿ ಸ್ವಲ್ಪ ಎಲ್ಲ ತೆಗೆದು ಕೊಡ್ತಾ ಇದ್ದೇನೆ. ಆದರೂ ಹಠ ಮಾಡ್ತಾ ಇದ್ಲು ಆಯಿತಾ. ನಮಸ್ತೆ ನೋಡಿ ಫ್ರೆಂಡ್ಸ್, ತುಂಬ ಹೊತ್ತು ಕಾದೆ, ರಿಕ್ಷಾನೇ ಸಿಗಲಿಲ್ಲ ಆಯಿತಾ. ಇವತ್ತು ಮತ್ತೆ ಮದುವೆ Function ಎಲ್ಲ ಇವತ್ತು ಜಾಸ್ತಿ ಅಲ್ಲ, ಅದು ಕೂಡ ಸಂಡೇ ಅಲ್ವಾ, ಹಾಗೆ ಏನು ಕೂಡ ಸಿಗಲಿಲ್ಲ. ಯಾವಾಗಲೂ ಹಾಗೇನೆ. ಮತ್ತು ನಾವು ಡೈಲಿ ಬರುವವರು ಕೂಡ ಇಲ್ಲ ಆಯಿತಾ. ಹಾಗೆ ನೋಡಿ ಫ್ರೆಂಡ್ಸ್, ನಾನಿವತ್ತು ನಡೀತಾ ಹೋಗ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್ ಹೇಗೆ ಆಗಿದೆ ಅಂತ ಹೇಳಿ ಫುಲ್ಲ ನೋಡಿ ಅಂತೆ. ಎಲ್ಲಿಂದಲೇ ನಡೆದುಕೊಂಡು ಹೋಗಬೇಕು. ಕೊಯ್ಕೋ ಅವಳು ತಟ್ಟನ ಕೈಯಲ್ಲ.
ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.